ಎಲ್ರಿಗೂ ನಮಸ್ಕಾರ. Subba Subbi YouTube ಚಾನಲ್ಗೆ welcome. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಿಜವಾಗ್ಲೂ ಖುಷಿ ಆಗುತ್ತೆ. ಇವತ್ತು ಒಂದು ವಿಶೇಷವಾದ ದಿನ ಅಂತ ಅನ್ಕೋತೀನಿ. ನನ್ನ ಲೈಫಲ್ಲಿ ಮರೆಯೋಕ್ಕಾಗ್ದಿರೋ ದಿನ. ಸೊ ತಾಯಿ ಆಗ್ತಿದ್ದೀನಿ ಅಂತ ಎಷ್ಟು ಜನ ಎಷ್ಟು ಖುಷಿಯಲ್ಲಿರ್ತಾರೋ, ಸೊ ನಾನು ನಾನೂ ಅಷ್ಟೇ. ನನ್ನ ದೊಡ್ಡ ಮಗ ನಂದನ್ ಕುಮಾರ್ ಅವರ ಆ ಕ್ಷಣ ನನಗಿನ್ನೂ ಕಣ್ಮುಂದೆನೇ ಇದೆ. ಡಾಕ್ಟರ್ ಎಲ್ಲ ತಗೊಂಡು ಬಂದು ನನ್ನ ಮಗುನ ಕೊಟ್ಟಾಗ ಆ ಫೀಲೇ ಬೇರೆ ಥರ ಇರುತ್ತೆ. ಸೊ ಇವತ್ತು ಅವನು ಹುಟ್ಟಿದಬ್ಬ, ನಿಜವಾಗ್ಲೂ ಖುಷಿ ಆಗುತ್ತೆ ಅಂಥ ಮಗನ ನಾನು ಹೆತ್ತಿದ್ದೀನಿ ಅಂತ. ಸೊ ನೀವೆಲ್ಲರೂ ಅವನಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ತಿಳಿಸಿ, ನಿಮ್ಮೆಲ್ಲರ ಆಶೀರ್ವಾದ ತುಂಬ ಮುಖ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ನನ್ನ ಮಗನಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಬುಜ್ಜಿಮ. ನಾವು ಯಾವಾಗಲೂ ಒಂದು ಪೆಟ್ನೆ ಮೇಲೆ ಕೂಗ್ತಿರ್ತೀವಿ. ನನ್ನ ಲೈಫಲ್ಲಿ ಟರ್ನಿಂಗ್ ಪಾಯಿಂಟೇ ಅವನು ಅಂತ ಹೇಳ್ತೀನಿ. ತುಂಬ ಸಲ ಎಷ್ಟೋ ಸಲ ನಮ್ಮ ಕೈಲಿ ಏನೂ ಆಗಲ್ಲಪ್ಪ, ನಾವು ಇಂಥ ಮಕ್ಕಳನ್ನ ಎತ್ಬಿಟ್ಟಿದೀವಾ ಅಥವಾ ನಮ್ಮಿಂದ ಮಕ್ಕಳನ್ನ ಸಾಕಕ್ಕಾಗುತ್ತಾ ಅನ್ನೋ ತುಂಬ ಪ್ರಶ್ನೆಗಳು ನನ್ನನ್ನು ಕಾಡ್ತಿತ್ತು. ಸೊ ನನ್ನ ಮಗ ಅದಕ್ಕೆಲ್ಲ ಶಕ್ತಿ ಅಂತಲೇ ಹೇಳಕ್ ಇಷ್ಟಪಡ್ತೀನಿ. ನನ್ನ ಲೈಫಲ್ಲಿ ಮರೆಯೋಕ್ಕಾಗದ ಮಾಣಿಕ್ಯನೇ ನನ್ನ ಮಗ ದೊಡ್ಡವನು. ಸೊ ನಂದನ್ ಕುಮಾರ್ ಅಂತ. ಇವತ್ತು ಅವನ ಬರ್ತಡೇ. ನಾವು ನಮ್ಮ ದೇವ್ರ ಮಕ್ಕಳ ಜೊತೆನೆ ಪ್ರತಿ ಬಾರಿ ನಮ್ಮೆಲ್ಲರ ಬರ್ತಡೇನೂ ಅವ್ರ ಜೊತೆನೆ ಮಾಡೋ ಅಂಥದ್ದು. ಯಾಕೆ ಅಂದರೆ ಅವರ ಆಶೀರ್ವಾದ ಇದ್ರೆ ಮುಕ್ಕೋಟಿ ದೇವರುಗಳ ಆಶೀರ್ವಾದ ಅಂತ ನಾವು ಪ್ರತಿ ಬಾರಿನೂ ಅವ್ರ ಜೊತೆನೆ ಇದ್ದು ಅವ್ರ ಜೊತೆನೆ ನಮ್ಮ ಹುಟ್ಟುಹಬ್ಬನ ಸರಳ ರೀತಿಯಲ್ಲಿ ಆಚರಣೆ ಮಾಡ್ತೀವಿ. ಸೊ ತುಂಬ ಖುಷಿ ಆಗುತ್ತೆ ನನಗೆ ಅವನ್ನ ಎತ್ತಿದ್ದೀನಿ ಅನ್ನೋಕ್ಕೋಸ್ಕರ. ಯಾಕೆ ಅಂದರೆ ತುಂಬ ಜನ ನಾನು ನೋಡೋ ಮಟ್ಟಿಗೆ ತುಂಬ ಜನ ಮಕ್ಕಳು ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಮ್ಮ ಹಂಗೆ ಹಿಂಗೆ ಅಂತಾರೆ. ಸೊ ನಮ್ಮ ನನ್ನ ಮಕ್ಕಳು ಮೂರು ಜನನೂ ಅಷ್ಟೇ, ಯಾವತ್ತೂ ನಾನು ಅಲ್ಲೇ ಹೋಗ್ಬೇಕು ಇಲ್ಲೇ ಹೋಗ್ಬೇಕು ಹಿಂಗೆ ಇರಬೇಕು ಅಂತ ಯಾವತ್ತೂ ಇಲ್ಲ. ಸರಳ ರೀತಿಯ ಜೀವನವನ್ನು ಈಗಲೇ ಮಾಡ್ತಿದ್ದಾರೆ. ನಾವು ಇರೋದು ಅಷ್ಟೇ ಜನಸ್ನೇಹ ಆಶ್ರಮದಲ್ಲಿ. ನನ್ನ ಮಕ್ಕಳು ಕೂಡ ದೇವ್ರ ಮಕ್ಕಳ ಜೊತೆ ಕೂತ್ಕೊಂಡು ಕಾಫಿ ಕುಡ್ಕೊಂಡು ಅವ್ರ ಜೊತೆ ಊಟ ಮಾಡ್ಕೊಂಡು ಜೀವನ ಸಾಗಿಸ್ತಿದ್ದಾರೆ. ಸೊ ಖುಷಿ ಆಗುತ್ತೆ. ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನಂದ್ರೆ ಇದೊಂದು ಎಲ್ಲರೂ ಕಮೆಂಟ್ ಮಾಡಿ ಅವನಿಗೆ ಆಶೀರ್ವಾದ ಮಾಡಿ ಹೀಗೆ ಸಪೋರ್ಟ್ ಸಪೋರ್ಟ್ ಮಾಡ್ತೀರಿ ಅಂತ ಹೇಳಕ್ ಅಷ್ಟ ಹೇಳಕ್ ಇಷ್ಟಪಡ್ತಿರ್ತೀನಿ. ಸೊ ಅವನೀಗ ಏನ್ ಮಾಡ್ತಿದ್ದಾನೆ, ದೇವ್ರ ಮಕ್ಕಳ ಜೊತೆ ಯಾವ ತರ ಸೆಲೆಬ್ರೇಷನ್ ಮಾಡ್ತಾನೆ ಅಂತ ಈ ಪೂರ್ತಿ ಲಾಗಲ್ಲಿ ನಿಮ್ಗೆ ತಿಳ್ಸಕ್ ಇಷ್ಟಪಡ್ತೀನಿ. ಯಾರೆಲ್ಲ Subba Subbi YouTube channel subscribe ಮಾಡಿಲ್ವೋ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋಗಳು ಹೇಗ್ ಬರ್ತಿದೆ ಅಂತ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ನಂದನ್ ಕುಮಾರ್ನ ತೋರ್ಸೋಣಲ್ವಾ, ಬನ್ನಿ.
ಬನ್ನಿ.
ನಮಸ್ತೆ, ಏನ್ ಮಾಡ್ತಿದ್ದೀರಾ?
ನಮಸ್ತೆ. ಪೂಜೆ ಮಾಡ್ತಾ ಇದ್ದೀನಿ.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
Thanks.
ಚೆನ್ನಾಗಿದ್ದೀರಾ?
ಹ್ಞೂ.
ಸೊ ತುಂಬಾ ವಿಡಿಯೋದಲ್ಲಿ ನೋಡಿದ್ದೀರಾ ಅಂತ ಅನ್ಸುತ್ತೆ. ಈಗ ನನ್ನ ಮಗನಿಗೆ ಏಳು ಏಳು ವರ್ಷ ಕಂಪ್ಲೀಟ್ ಆಗಿ ಎಂಟನೇ ವರ್ಷದ ರನ್ನಿಂಗು ಇವತ್ತು. ಸೊ ಇಷ್ಟು ವರ್ಷ ನಾವು ಯಾವುದೇ ಅದ್ಧೂರಿಯಾಗಿ ಪಾರ್ಟಿಯಲ್ಲಿ ನಾವು ಯಾವತ್ತೂ ಅವನ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿಲ್ಲ. ಸೊ ಯಾಕೆ ಅಂದರೆ ನಮಗೆ ಇಷ್ಟ ಇಲ್ಲ ಅದೆಲ್ಲ. ಸೊ ದೇವ್ರ ಮಕ್ಕಳ ಜೊತೆ ಮಾಡೋದ್ರಿಂದ ನಮಗೂ ತೃಪ್ತಿ. ಸೊ ಆತನು ಯಾವತ್ತೂ ಅಲ್ಲೇ ಮಾಡಿ ಇಲ್ಲೇ ಮಾಡಿ ಅಂತಲೂ ಕೇಳಿಲ್ಲ. ಅವನ ಬರ್ತಡೇ ದಿವಸ ಕೇಳಿದವನು ಒಂದೇ, ಅಮ್ಮ ನನ್ಗೊಂದು ಚೆನ್ನಾಗಿರೋದೊಂದು ಕೇಕ್ ಮಾಡಿಸು, ಅವ್ನಿಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ಕೇಕ್ ಒಂದು ಕೇಳ್ತಾನೆ ಅಲ್ವಾ ಮಗ್ನೆ? ಯಾವ ಥರ ಕೇಕ್ ಹೇಳ್ದೆ?
ಗೊತ್ತಿಲ್ಲ.
ಅಪ್ಪ ಎಲ್ಲೋದ್ರು?
ಅಪ್ಪ ಬತ್ತೈತೆ.
ಹ್ಮ್ ಸೊ ಅವರಪ್ಪನೂ ನಿನ್ನೆ ನೈಟ್ ಕೆಲ್ಸದ ಮೇಲೆ ಹೋಗೈತೆ, ಇನ್ನೂ ಬಂದಿಲ್ಲ ಯೋಗಿ ಮನೆಗೆ. ತುಂಬಾ ಜನ ಹೇಳ್ತಾರೆ ಜನಸ್ನೇಹಿ ಯೋಗೇಶ್ ಅವ್ರಿಗೇನು ಮಕ್ಳ ಜೊತೆ ಆರಾಮಾಗಿರ್ತಾರೆ ಅಂತ. ನಿಜವಾಗ್ಲೂ ಅವ್ನ ಬರ್ತಡೇ ದಿವಸ ಪಾಪ ಅವ್ರ ಅಪ್ಪನೂ ಇರ್ಲಿಲ್ಲ, ಕೆಲ್ಸದ ಮೇಲೆ ಆಚೆ ಹೋಗೋರು, ಇನ್ನೂ ಬರ್ತಾವ್ರೆ. ಸೊ ಏನ್ ಹೇಳ್ಬೇಕು ಅಂತ ನಂಗೆ ಗೊತ್ತಾಗ್ತಿಲ್ಲ. ಬಟ್ ಅವ್ನ್ ಅವ್ನ್ ನೋಡ್ದಾಗ ನನ್ನ ಕಣ್ಣಂಚಲ್ಲಿ ನೀರಿರುತ್ತೆ. ಯಾಕೆ ಅಂದ್ರೆ ತುಂಬಾ ಕಷ್ಟದಲ್ಲಿ ನಮ್ಮ ಹತ್ರ ಐವತ್ತು ಪೈಸಾನು ಇಲ್ದಿರ್ಬೇಕಾದ್ರೆ ಕೆ ಸಿ ಎನಲ್ಲಿ ಹುಟ್ಟಿದ ಮಗು ಇದು. ನನ್ನ ಜೀವನದ ಟರ್ನಿಂಗ್ ಪಾಯಿಂಟೇ ಇವನು. ಸೊ ಏನಾದರೂ ಹೇಳ್ಬೇಕು ಅಂತ ಅಂದ್ರೆ ನಾನು ಏನು ಹೇಳಕ್ ಇಷ್ಟಪಡಲ್ಲ. ಸೊ ಭಗವಂತ ಇವನಿಗೆ ಆಯುಷ್ಯ ಆರೋಗ್ಯ ಕೊಡ್ಲಿ, ನೂರು ವರ್ಷ ಚೆನ್ನಾಗಿರ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನೀವು ಹಾಗೆ ಒಂದು ಕಮೆಂಟ್ ಮಾಡಿ ಅವನಿಗೆ ಆಶೀರ್ವಾದ ಕೊಡಿ ಅಂತ ಕೇಳಕ್ ಇಷ್ಟಪಡ್ತೀನಿ. ಮಾಡ್ಬಂಗ್ರಿ ಪೂಜೆ ಸ್ಟಾರ್ಟ್ ಮಾಡಿ ನಿಮ್ದು.
ಸೊ ನನ್ನ ಮಗ ಬರ್ತ್ಡೇ ದಿವಸ ದೇವರಿಗೆ ಪೂಜೆ ಮಾಡೋ ಅಂಥದ್ದು ನೀವೆಲ್ಲ ನೋಡ್ತಿರ್ಬೋದು. ಸೊ ದೇವರಿಗೆ ದೀಪ ಹಚ್ಚಿ ಪೂಜೆ ಮಾಡೋಣ ಅಂತ ಮಾಡ್ತಿದ್ದಾರೆ. ಮೊದಲು ಮನೇಲಿ ಪೂಜೆ ಮಾಡಿ ಆಮೇಲೆ ಕೆಳಗಡೆ ಹೋಗಿ ಧರ್ಮಶನೇಶ್ವರ ಸ್ವಾಮಿಗೆ ಪೂಜೆ ಮಾಡೋಣ ಅಂತ. ಸೊ ಮನೇಲಿ ಮೊದಲ ಪೂಜೆ ಮಾಡ್ತಿದ್ದಾರೆ. ಸೊ ಹಾಗೆ ಬರ್ತಾ ಇದ್ದಾರೆ ನೋಡಿ, ಕೆಳಗಡೆ ಹಿಡ್ದು ನನ್ನಪ್ಪ ಧರ್ಮಶನೇಶ್ವರ ಸ್ವಾಮಿಯ ಆಶೀರ್ವಾದ ತೊಗೊಳಕ್ಕೆ ಬರ್ತಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ, ಭಗವಂತ ಇಂಥ ಒಳ್ಳೆ ಮಗನನ್ನು ಕೊಟ್ಟಿದೀಯಾ, ನಿಮ್ಮ ಆಶೀರ್ವಾದ ಸದಾ ಈ ಮಗು ಮೇಲೆ ಇರಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಿಮ್ಮೆಲ್ಲರ ಆಶೀರ್ವಾದನೂ, ಇಡೀ ಕರ್ನಾಟಕ ಜನತೆಯ ಆಶೀರ್ವಾದನೂ ಇರಬೇಕು ಅಂತ ನಾನು ಸದಾ ಕೇಳ್ಕೊತೀನಿ. ಹಾಗೆ ಅವ್ರ ತಾತ ಅಜ್ಜಿಯ ಆಶೀರ್ವಾದ, ಗುರು ಹಿರಿಯರ ಆಶೀರ್ವಾದ ತುಂಬ ಒಳ್ಳೆಯದು, ತುಂಬ ಮುಖ್ಯ ಅಂತ ನಾವು ಕೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಅವ್ರ ತಾತ ಅಜ್ಜಿ ಆಗಿರ್ಬೋದು, ನನ್ನ ತಾಯಿದಾಗಿರ್ಬೋದು. ಸೊ ನನ್ನ ತಾಯಿಗೆ ನನ್ನ ಮಗ ಎಷ್ಟು ಮುಖ್ಯ ಅನ್ನೋದು ಅವ್ರ ಬಾಯಿಂದ ಕೇಳೋಣ ಅಲ್ವಾ?
ಅವ್ನ ಮುದ್ದಿನ ಮಗ ಮೊಮ್ಮಗ ಗೋ ನಮ್ಮನ್ನು ಒಂದ್ ಪಕ್ಷ ಏನಾದ್ರು ಬೈದ್ಬಿಟ್ರೆ ನಮ್ಮಮ್ಮ ಇವನ್ನ ಮಾತ್ರ ಬೈಯಲ್ಲ. ನಮ್ಮಮ್ಮಂಗೆ ಕೋಪ ಬಂದ್ರೆ ಇವನೊಂದು ಫೋನ್ ಮಾಡ್ಬಿಟ್ಟು ಎಲ್ಲಿದ್ಯಾ ಅಮ್ಮಮ್ಮ, ನೀನ್ ಬತ್ತೇ ಬರಲ್ವಾ ಅಂದ್ರೆ ಓಡ್ ಬಂದ್ಬಿಡ್ತಾರೆ. ಅಷ್ಟು ಪ್ರೀತಿ. ಸೊ ನಮ್ಮ ಅಣ್ಣ ಸತ್ತಾದ್ಮೇಲೆ ನಮ್ಮ ಅಮ್ಮನಿಗಂತ ಜೀವ ಇವನೊಬ್ನೇ. ಸೊ ಮಿನಿ ಶ್ರಾವಣ ಅಂದ್ರೆ ಇವನೇ ಕುಳ್ಳ ಅಲ್ಲ ಬುಜ್ಜಿ? ಅಮ್ಮಮ್ಮ ನೀ ಕಂಡ್ರೆ ಇಷ್ಟನಾ?
ಹ್ಞೂ ಅಮ್ಮಮ್ಮ.
ಯಾರಿದ ಅವಾಜ್ ಹಾಕತ್ತಾನೆ, ಕಳ್ಸ್ಬಿಡೋಣ ಬಿಡು.
ಹ್ಞೂ ಸುಮ್ಮನೆ.
ಯಾಕೆ? ಏ ಅಮ್ಮಮ್ಮ ಯಾವಾಗ್ಲೂ ಅವಾಜ್ ಬೈತಿರ್ತೈತಾನೆ ನಿಂಗೆ.
ಹಾಗೆ ಅವನ ಕೈಯಾರೆ ಇವತ್ತು ದೇವ್ರ ಮಕ್ಕಳಿಗೆಲ್ಲನೂ ಬಿಸ್ಕೆಟು ಕಾಫಿ ಕೊಡೋಣ ಅಂತ ಅಂದ್ಕೊಂಡಿದ್ದು. ಸೊ ತುಂಬ ದಿನವೂ ಅಷ್ಟೇ ಅವ್ನು ಫ್ರೀ ಇರೋ ಟೈಮಲ್ಲೆಲ್ಲ ಕೆಳಗಡೆ ಬಂದು ದೇವ್ರ ಮಕ್ಕಳಿಗೆ ಊಟ ಹಂಚೋದಾಗಿರಲಿ, ಊಟ ಬಡಿಸೋದಾಗಿರಲಿ, ನೀರು ಕೊಟ್ಟು ತಂದು ಕೊಡೋದಾಗಿರಲಿ ಅದೆಲ್ಲ ಮಾಡ್ತಾನೆ ಅವನು. ಈಗಿಂದ ಅಲ್ಲ, ಮೊದಲಿಂದನೂ ಹಾಗೆ ಅವನ ಸಂಸ್ಕಾರನೇ ಆಗಿದೆ. ಚಿಕ್ಕವ್ರನ್ನ ಕಂಡ್ರೆ ದೊಡ್ಡವ್ರನ್ನ ಕಂಡ್ರೆ ತುಂಬ ಬೆಲೆ ಕೊಡ್ತಾನೆ, ದೊಡ್ಡವ್ರನ್ನ ಕಂಡ್ರೆ ಅವರ ಆಶೀರ್ವಾದ ತಗೋತಾನೆ, ಮತ್ತು ತುಂಬ ಮುದ್ದು ಮುದ್ದಾಗಿ ಅಜ್ಜಿ ತಾತನ ಮಾತಾಡಿಸ್ತಾನೆ. ಸೊ ನನಗೆ ನಿಜವಾಗ್ಲೂ ಖುಷಿಯಾಗುತ್ತೆ. ಸ್ಕೂಲಿಂದ ಬಂದು ಒಂದು ರೌಂಡು ಕೈಕಾಲು ಮುಖ ತೊಳ್ಕೊಂಡು ಕೆಳಗಡೆ ಹೋಗಿ ಎಲ್ಲರನ್ನೂ ಮಾತಾಡಿಸಿ ಹೇಗಿದ್ದಾರಾ, ಏನಾದರೂ ಬೇಕಾ ಅಂತ ಕೇಳ್ಕೊಂಡು ಬರ್ತಾನೆ. ನಿಜವಾಗ್ಲೂ ಖುಷಿಯಾಗುತ್ತೆ. ಸೊ ನಮಗೆ ತುಂಬ ಮುಖ್ಯವಾದದ್ದು ಗುರು ಹಿರಿಯರ ಆಶೀರ್ವಾದ ಅಲ್ವಾ? ಹಾಗೆ ದೇವ್ರ ಮಕ್ಕಳ ಆಶೀರ್ವಾದ ಇವನಿಗೆ ತುಂಬ ಇಂಪಾರ್ಟೆಂಟು. ಇವರೆಲ್ಲರ ದೇವ್ರ ಮಕ್ಕಳ ಆಶೀರ್ವಾದ ಇದ್ದರೆ ಮುಕ್ಕೋಟಿಗಳ ದೇವರ ಆಶೀರ್ವಾದ ಇದ್ದಂತೆ ಅಂತ ನಾವು ಯಾವಾಗಲೂ ಹೇಳ್ತಾನೆ ಇರ್ತೀವಿ. ಯಾಕೆ ಅಂದರೆ ನಮಗೆ ದೇವರು ಎದ್ದು ನಿಂತು ಆಶೀರ್ವಾದ ಮಾಡ್ತಾರೋ ಇಲ್ವೋ ಇಲ್ವೋ ಗೊತ್ತಿಲ್ಲ, ಬಟ್ ದೇವ್ರ ಮಕ್ಕಳೆಲ್ಲರೂ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡ್ತಾರೆ ಅಲ್ವಾ. ಸೊ ಅದು ಮುಕ್ಕೋಟಿ ದೇವರಗಳ ಸಮ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಅಲ್ಲಿರೋ ತಾತ ಅಜ್ಜಿ ಎಲ್ಲರಿಗೂ ಅವನಿಗೆ ಆಶೀರ್ವಾದ ಮಾಡಿ ಒಳ್ಳೇದಾಗಲಿ ಮಗು ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ. ಈ ಪ್ರೀತಿ ಯಾವತ್ತೂ ಮರೆಯೋಕ್ಕಾಗಲ್ಲ. ದುಡ್ಡು ಕೊಟ್ಟು ಈ ಪ್ರೀತಿನೆಲ್ಲ ಕೊಂಡ್ಕೊಳ್ಳೋಕ್ಕಾಗಲ್ಲ. ಸಾವಿರ ಜನ ಸಾವಿರ ಮಾತಾಡ್ಬೋದು, ದುಡ್ಡು ಮಾಡ್ಬೋದು, ಹಾಗೆ ಹೀಗೆ ಅಂತ. ಬಟ್ ಈ ಪ್ರೀತಿ ವಿಶ್ವಾಸ ಇರುತ್ತಲ್ಲ, ಅದನ್ನು ಗಳಿಸೋಕ್ಕಾಗೋದೇ ಇಲ್ಲ ಕಣ್ರಿ ನನ್ನ ಪ್ರಕಾರ. ಸೊ ನಾವು ಅದರಲ್ಲೆಲ್ಲ ಭಗವಂತ ಹೆಚ್ಚಿನ ಪ್ರೀತಿ ಕೊಟ್ಟಿದ್ದಾನೆ ಅಂತ ಅನ್ಕೋತೀನಿ. ನಮ್ಮ ಕುಟುಂಬದವರೆಲ್ಲರಿಗೂ ಅಷ್ಟೇ, ದೇವ್ರ ಮಕ್ಕಳನ್ನ ನೋಡಿ ಅವ್ರನ್ನ ಚೆನ್ನಾಗಿ ಮಾತಾಡಿಸಿ ನಮ್ಮ ಕೈಲಾದಂಥ ಸೇವೆನ ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸ್ತಾ ಇದ್ದೀವಿ. ಹಾಗೆ ನೋಡಿ, ಎಲ್ಲರ ಆಶೀರ್ವಾದ ತುಂಬ ಮುಖ್ಯ ಅಂತ ನನ್ನ ಮಗ ಎಲ್ಲರಿಗೂ ನಮಸ್ಕರಿಸುತ್ತಿದ್ದಾನೆ. ಸೊ ನಿಜವಾಗ್ಲೂ ಖುಷಿ ಆಗುತ್ತೆ. ಸೊ ಹಾಗೆ ನಮ್ಮ ಮುದ್ದು ಮುದ್ದು ಕ್ಯೂಟ್ ಪುಟಾಣಿಗಳು ನೋಡ್ತಾ ಇರ್ಬೋದು ನೀವು ಮೂರು ಜನನು. ಸೊ ನನ್ನ ಮಗನಿಗಿಂತ ಚಿರು ಮತ್ತು ಸುಬ್ಬಿನ ಚೆನ್ನಾಗಿ ಕಾಣಿಸ್ತವ್ರೆ. ಸೊ ಪ್ರತಿ ವರ್ಷವೂ ಅಷ್ಟೇ ಮೂರು ಜನಕ್ಕೆ ಒಂದೇ ಥರನೇ ಬಟ್ಟೆ ತಂದು ಒಂದೇ ಥರ ಬರ್ತಡೇ ಮಾಡುವಂಥದ್ದು. ಸೊ ನೋಡಿ, ಇದು ಸಂಜೆ ಲಾಗು. ಅವನಿಗೋಸ್ಕರ ಅವರಪ್ಪ ಒಂದು ಸಣ್ಣದಾದ ಹಾರ ತಂದು ಎಲ್ಲರ ಜೊತೆ ಸೆಲೆಬ್ರೇಷನ್ ಮಾಡ್ತಿದ್ದೀವಿ. ನಾವೇನು ದೊಡ್ಡದಾಗಿ ಸೆಲೆಬ್ರೇಷನ್ ಯಾವತ್ತೂ ಮಾಡಿಲ್ಲ. ಸೊ ಗುರು ಹಿರಿಯರ ಜೊತೆ ದೊಡ್ಡದಾಗಿ ಸೆಲೆಬ್ರೇಷನ್ ನಮ್ಗೆ ಇದೆ ಅಂತಲೇ ಅನ್ಕೋತೀನಿ. ಎಲ್ಲರ ಆಶೀರ್ವಾದ ತುಂಬ ಮುಖ್ಯ ಅಂತ, ದೇವ್ರ ಮಕ್ಕಳ ಆಶೀರ್ವಾದ ಆಗ್ಬೋದು, ಅವರ ಅಜ್ಜಿ ತಾತನ ಆಶೀರ್ವಾದ ಆಗ್ಬೋದು, ಹಾಗೆ ಯೋಗಿ ಆಶೀರ್ವಾದ ಆಗ್ಬೋದು, ಎಲ್ಲರ ಆಶೀರ್ವಾದ ತಗೊಂಡು ಸಣ್ಣ ಪುಟ್ಟದಾದ ಒಂದು ಇವನಿಗೆ ಕೇಕ್ ಕಟ್ ಮಾಡಿರೋ ಅಂಥದ್ದು. ಹಾಗೆ ನೋಡಿ, ಕುಟುಂಬದೆಲ್ಲರೂ ಒಂದು ಸೆಲ್ಫಿ ತೊಗೊಳ್ಳೋಣ ಅಂತ ತಗೋತಿದ್ದು. ಸೊ ಹಾಗೆ ಅವನ ಸೆಲೆಬ್ರೇಷನ್ ಶುರು. ನಂಗೆ ನಿಜವಾಗ್ಲೂ ಖುಷಿ ಆಗುತ್ತೆ. ಇದು ನೋಡೋರಿಗೆ ಸಣ್ಣ ಸೆಲೆಬ್ರೇಷನ್ ಅನಿಸ್ಬೋದು, ಬಟ್ ನನಗಂತೂ ತುಂಬ ದೊಡ್ಡ ಸೆಲೆಬ್ರೇಷನ್. ದೇವ್ರ ಮಕ್ಕಳ ಜೊತೆ ಹಾಗೆ ನಮ್ಮ ಕುಟುಂಬದವರೆಲ್ಲರ ಜೊತೆ ಅದ್ಧೂರಿಯಾಗಿ ಸೆಲೆಬ್ರೇಷನ್ ನಾವು ಹೀಗೆ ಮಾಡ್ತೀವಿ. ನಿಜವಾಗ್ಲೂ ಖುಷಿ ಆಗುತ್ತೆ. ಭಗವಂತ ನಿನ್ಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಮಗನೇ. ನೂರು ವರ್ಷ ನಿನ್ನ ತಂದೆಗಿಂತ ಎತ್ತರ ಮಟ್ಟಕ್ಕೆ ನೀನು ಬೆಳಿಬೇಕು. ನಿನ್ನ ತಂದೆ ಯಾವ ಥರ ಸಮಾಜ ಸೇವೆಗಳನ್ನ ಮಾಡ್ತಿದ್ರು ನೀನು ಅದೇ ಥರ ಮಾಡು ಅಂತ ಯಾವಾಗಲೂ ಹೇಳ್ತೀನಿ. ಹಾಗೆ ನನ್ನ ಕುಟುಂಬದವ್ರು ಎಲ್ಲರೂ ಸೇರಿ ಅವನಿಗೆ ಕೇಕ್ ಸೆಲೆಬ್ರೇಷನ್ ಮಾಡ್ತಿದ್ದೀವಿ. ಸೊ ಖುಷಿ ಆಗುತ್ತೆ. ಹಾಗೆ ಪುಟಾಣಿಗಳೆಲ್ಲ ನೋಡಿ, ನಮ್ಮ ಚಿರು ಆಗಿರ್ಬೋದು, ಬುಜ್ಜಿ ಆಗಿರ್ಬೋದು, ಎಲ್ಲರೂ ಬಂದು ಅವನಿಗೆ ಕೇಕ್ ಸೆಲೆಬ್ರೇಷನ್ ಮಾಡ್ತಿದ್ದಾರೆ.
ಹಾಗೆ ಕೇಕ್ ಸೆಲೆಬ್ರೇಷನ್ ಎಲ್ಲ ಆಗಿ ಒಂದೆರಡು ಟಪ್ಪಂಗುಚ್ಚು ಡ್ಯಾನ್ಸ್ ಆಡ್ತಿದ್ರು ನೋಡಿ ಇಬ್ಬರು ಸೇರಿಕೊಂಡು. ಸೊ ಮನು ಅಂತೂ ಹೇಳಂಗೆ ಇಲ್ಲ. ಸೊ ಸಾಂಗ್ ಬಂತು ಅಂದರೆ ಅವರು ಒಂದು ನಿಂತ್ಕೊಂಡು ಎಲ್ಲಿ ನಿಂತಿರ್ತಾರೋ ಅಲ್ಲೇ ಕ್ಯಾಮ್ರಾ ಸಮೇತ ಡ್ಯಾನ್ಸ್ ಆಡ್ತಿರ್ತಾರೆ ಮನು. ಸೊ ಖುಷಿ ಆಯಿತು. ಎಂಡಲ್ಲಿ ಎಲ್ಲರೂ ಒಂದು ಟಪಂಗುಚ್ಚ ಆಡ್ತಿದ್ದಾರೆ. ನನ್ನ ಮಗನೂ ಅಷ್ಟೇ, ಸೊ ಮನುನೂ ಅಷ್ಟೇ. ಬನ್ನಿ ನೋಡಿ ಹೇಗೆಲ್ಲ ಡ್ಯಾನ್ಸ್ ಆಡ್ತಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ನೋಡಿದ್ರಲ್ಲ ನನ್ನ ಮಗನ ಡ್ಯಾನ್ಸು ಹೇಗೆಲ್ಲ ಇತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಅವ್ರ ತಾತ ನೋಡಿ ಅವನ್ನ ಎತ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಕೊನೆಯದಾಗಿ ಎಲ್ಲ ಸೆಲೆಬ್ರೇಷನ್ ಮುಗೀತು. ಪಾಪ ಅವನಿಗೂ ಕೇಕ್ ತಿಂದು ಸುಸ್ತಾಗಿತ್ತು. ಸೊ ಕೊನೆಯದಾಗಿ ನಮ್ಮತ್ತೆ ಅವನಿಗೆ ದೃಷ್ಟಿ ತೆಗಿತಿದ್ದಾರೆ. ಸೊ ವೈಟು ಇರೋರಿಗಿಂತ ಕಪ್ಪಿದ್ದವ್ರಿಗೆ ಬೇಗ ದೃಷ್ಟಿ ಆಗುತ್ತೆ ಅಂತ ನನ್ನ ಅನಿಸಿಕೆ. ಯಾಕೆ ಅಂದರೆ ಅದು ಹಾಗೆ ನನಗಿಂತ ಜಾಸ್ತಿ ಯೋಗಿಗೆ ಜಾಸ್ತಿ ದೃಷ್ಟಿ ಆಗುತ್ತೆ ಅಂತ ಹೇಳ್ತಾರೆ ಕಪ್ಪಗಿರೋರಿಗೆ. ಸೊ ಹಾಗೆ ನೋಡಿ ಕಡ್ಡಿಲೆಲ್ಲ ದೃಷ್ಟಿ ತೆಗ್ದಾಯಿತು. ಈಗ ಸೆರಗಿನಲ್ಲಿ ದೃಷ್ಟಿ ತೆಗಿತಿದ್ದಾರೆ, ಅವ್ನಿಗೆ ಯಾವ ದೃಷ್ಟಿನೂ ಆಗಬಾರ್ದು ಅಂತ. ಸೊ ಯಾರೆಲ್ಲ ಈ ವಿಡಿಯೋನ ನೋಡಿದ್ದೀರೋ ಅವ್ರಿಗೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳನ್ನ ತಿಳಿಸ್ತೀನಿ. Thank you, thank you so much. ಹೀಗೆ ನಿಮ್ಮ ಸಪೋರ್ಟ್ ಸಹಕಾರ ಹೀಗೆ ಇರಲಿ.